ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನದ ಸಂಭ್ರಮವಲ್ಲ, ಇದು ನಮ್ಮ ಅಸ್ಮಿತೆಯ ಬೇರುಗಳನ್ನು ಹುಡುಕುವ, ನಮ್ಮ ಪೂರ್ವಜರ ಹೋರಾಟವನ್ನು ಸ್ಮರಿಸುವ ಮತ್ತು ನಮ್ಮ ಭವಿಷ್ಯದ ಜವಾಬ್ದಾರಿಯನ್ನು ಅರಿಯುವ ದಿನ. ಈ ಪಯಣದಲ್ಲಿ ಕರ್ನಾಟಕ ಏಕೀಕರಣ ರೋಚಕ ಇತಿಹಾಸ, ನಮ್ಮ ಭಾಷೆಯ ಹಿರಿಮೆ ಮತ್ತು ಕನ್ನಡಿಗರಾದ ನಮ್ಮ ಮುಂದಿರುವ ಸವಾಲುಗಳ ಬಗ್ಗೆ ಆಳವಾಗಿ ಮಾತನಾಡೋಣ. ಜೈ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕುವೆಂಪು ಅವರ ಈ ಅಮರವಾಣಿ ಕೇವಲ ಕಾವ್ಯವಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಅಂತರಾಳದ ದನಿ. ಪ್ರತಿ ವರ್ಷ ನವೆಂಬರ್ 1 ಬಂತೆಂದರೆ ಸಾಕು, ಕನ್ನಡಿಗರ ಮೈ ಮನಗಳಲ್ಲಿ ಒಂದು ಹೊಸ ಚೈತನ್ಯ ಸಂಚರಿಸುತ್ತದೆ. ಕೆಂಪು ಮತ್ತು ಹಳದಿ ಬಣ್ಣಗಳ ಬಾವುಟಗಳು ಎಲ್ಲೆಡೆ ರಾರಾಜಿಸುತ್ತವೆ. ಇದು ಕನ್ನಡ ರಾಜ್ಯೋತ್ಸವ. ಆದರೆ ಈ ರಾಜ್ಯೋತ್ಸವ ಎಂದರೇನು? ಕೇವಲ ಒಂದು ದಿನದ ರಜೆ, ಸಿಹಿ ಹಂಚಿಕೆ ಅಥವಾ ಮೆರವಣಿಗೆಯಷ್ಟೇ ಸೀಮಿತವೇ? ಖಂಡಿತ ಇಲ್ಲ. ಈ ದಿನದ ಹಿಂದಿರುವ ಬೆವರು, ರಕ್ತ ಮತ್ತು ಹೋರಾಟದ ಕಥೆಯನ್ನು ಅರ್ಥ ಮಾಡಿಕೊಳ್ಳೋಣ. ನಮ್ಮ ಭಾಷೆಯ ಶ್ರೀಮಂತಿಕೆಯನ್ನು ಅರಿಯೋಣ ಮತ್ತು ಮುಖ್ಯವಾಗಿ ನಾಳಿನ ಕನ್ನಡಿಗರಿಗಾಗಿ ನಮ್ಮ ಜವಾಬ್ದಾರಿ ಏನು ಎಂದು ಚಿಂತಿಸೋಣ. ಇದು ಕರ್ನಾಟಕ ಕತೆ. ಸ್ನೇಹಿತರೆ, ಇದು ನಾವು ನೋಡುತ್ತಿರುವ ಈ ಕರ್ನಾಟಕ ಎಂಬ ಬೃಹತ್ ರಾಜ್ಯ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ಹೀಗಿರಲಿಲ್ಲ. ಆಗ ಕನ್ನಡಿಗರ ಸ್ಥಿತಿ ಮನೆಯಲ್ಲೇ ಪರಕೀಯರಂತಿತ್ತು. ಕನ್ನಡ ಮಾತನಾಡುವ ಜನ 20ಕ್ಕೂ ಹೆಚ್ಚು ಆಡಳಿತ ವಿಭಾಗಗಳಲ್ಲಿ ಹಂಚಿ ಹೋಗಿದ್ದರು. ಕೆಲವರು ಮೈಸೂರು ಸಂಸ್ಥಾನದಲ್ಲಿದ್ದರೆ, ಇನ್ನು ಕೆಲವರು ಬಾಂಬೆ ಪ್ರೆಸಿಡೆನ್ಸಿ, ಮದ್ರಾಸ್ ಪ್ರೆಸಿಡೆನ್ಸಿ, ಹೈದರಾಬಾದ್ ನಿಜಾಮನ ಆಳ್ವಿಕೆ ಮತ್ತು ಕೊಡಗು ಪ್ರಾಂತ್ಯದಲ್ಲಿದ್ದರು. ಒಂದೇ ಭಾಷೆ, ಒಂದೇ ಸಂಸ್ಕೃತಿ, ಆದರೆ ಆಡಳಿತ ಮಾತ್ರ ಬೇರೆ ಬೇರೆ. ಉತ್ತರ ಕರ್ನಾಟಕದ ಕನ್ನಡಿಗನಿಗೆ ದಕ್ಷಿಣ ಕರ್ನಾಟಕದ ಕನ್ನಡಿಗನ ಜೊತೆ ವ್ಯವಹರಿಸಲು ಪರಭಾಷೆಯ ಮೊರೆ ಹೋಗಬೇಕಾದ ದುಸ್ಥಿತಿ.
ಈ ನೋವಿನಿಂದಲೇ ಕರ್ನಾಟಕ ಏಕೀಕರಣ ಚಳುವಳಿಯ ಜನ್ಮವಾಯಿತು. ಇದು ಒಂದು ದಿನದ ಹೋರಾಟವಲ್ಲ, ಇದು ದಶಕಗಳ ತಪಸ್ಸು. ಕನ್ನಡ ಕುಲ ಪುರೋಹಿತ ಎಂದೇ ಖ್ಯಾತರಾದ ಆಲೂರು ವೆಂಕಟರಾಯರು 1905ರಲ್ಲಿ ಈ ಕನಸಿನ ಬೀಜ ಬಿತ್ತಿದರು. ಕನ್ನಡಿಗರೆಲ್ಲರೂ ಒಂದಾಗಬೇಕು, ಕನ್ನಡ ಭಾಷೆಯ ಆಧಾರದ ಮೇಲೆ ನಮ್ಮದೇ ರಾಜ್ಯ ನಿರ್ಮಾಣವಾಗಬೇಕು ಎಂಬುದು ಅವರ ಸಂಕಲ್ಪವಾಗಿತ್ತು. ನಂತರ ಡೆಪ್ಯೂಟಿ ಚೆನ್ನಬಸಪ್ಪ, ರೋದ್ದ ಶ್ರೀನಿವಾಸರಾಯರು, ಹುಯಿಲಗೋಲ ನಾರಾಯಣರಾಯರು, ಹೀಗೆ ಸಾವಿರಾರು ನಾಯಕರು, ಕವಿಗಳು, ಸಾಹಿತಿಗಳು ಈ ಚಳುವಳಿಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟರು. ಹುಯಿಲಗೋಲ ನಾರಾಯಣರಾಯರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆ ಇಡೀ ಚಳುವಳಿಯ ರಾಷ್ಟ್ರಗೀತೆಯಾಯಿತು. ಈ ಒಂದು ಹಾಡು ಲಕ್ಷಾಂತರ ಕನ್ನಡಿಗರನ್ನು ಒಗ್ಗೂಡಿಸಿತು. ಸ್ವಾತಂತ್ರ್ಯದ ನಂತರ ಭಾಷಾವಾರು ಪ್ರಾಂತ್ಯಗಳ ರಚನೆಗಾಗಿ ದೊಡ್ಡ ಹೋರಾಟವೇ ನಡೆಯಿತು. ಅಂತಿಮವಾಗಿ 1953ರಲ್ಲಿ ಫಜಲ್ ಅಲಿ ಆಯೋಗದ ಶಿಫಾರಸಿನ ಮೇರೆಗೆ ಹಂಚಿ ಹೋಗಿದ್ದ ಎಲ್ಲ ಕನ್ನಡ ಪ್ರದೇಶಗಳನ್ನು ಒಗ್ಗೂಡಿಸುವ ನಿರ್ಧಾರವಾಯಿತು. ಆ ದಿನವೇ ನವೆಂಬರ್ 1, 1956. ಅಂದು ನಮ್ಮ ಕನಸು ನನಸಾಯಿತು. ಹರಿದು ಹೋಗಿದ್ದ ಕನ್ನಡಿಗರೆಲ್ಲರೂ ಒಂದೇ ಆಡಳಿತದ ಅಡಿಯಲ್ಲಿ ಬಂದರು. ಅಂದು ನಮ್ಮ ರಾಜ್ಯದ ಹೆಸರು ಮೈಸೂರು ರಾಜ್ಯ ಎಂದಿತ್ತು. ಆದರೆ ಉತ್ತರ ಕರ್ನಾಟಕದ ಜನರ ಆಶಯದಂತೆ ನಮ್ಮ ನಾಡಿಗೆ ಕರ್ನಾಟಕ ಎಂಬ ಅರ್ಥಪೂರ್ಣ ಹೆಸರನ್ನು ಇಡಲು ಮತ್ತಷ್ಟು ಹೋರಾಟ ಬೇಕಾಯಿತು. ಅಂತಿಮವಾಗಿ ದೇವರಾಜ ಅರಸು ಅವರ ಮುಖ್ಯ ಮಂತ್ರಿತ್ವದಲ್ಲಿ ನವೆಂಬರ್ 1, 1973ರಂದು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ಅಧಿಕೃತವಾಗಿ ಮರುನಾಮಕರಣ ಮಾಡಲಾಯಿತು. ಈ ಇತಿಹಾಸವನ್ನು ನಾವು ಯಾಕೆ ನೆನಪಿಟ್ಟುಕೊಳ್ಳಬೇಕು? ಏಕೆಂದರೆ ಇದು ನಾವು ಆರಾಮವಾಗಿ ಕನ್ನಡಿಗ ಎಂದು ಹೇಳಿಕೊಳ್ಳಲು ಸಾವಿರಾರು ಜನರ ತ್ಯಾಗವಿದೆ. ಈ ಮಣ್ಣಿಗೆ ಅವರ ಬೆವರು ಮತ್ತು ರಕ್ತದ ಋಣವಿದೆ. ನಮ್ಮ ರಾಜ್ಯದ ಅಸ್ತಿತ್ವದ ಮೂಲವೇ ನಮ್ಮ ಭಾಷೆ ಕನ್ನಡ. ಕನ್ನಡ ಕೇವಲ ಒಂದು ಸಂಪರ್ಕದ ಮಾಧ್ಯಮವಲ್ಲ, ಇದೊಂದು ಇತಿಹಾಸ. ಜಗತ್ತಿನ ಅತ್ಯಂತ ಪುರಾತನ ಭಾಷೆಗಳಲ್ಲಿ ಕನ್ನಡವೂ ಒಂದು.
ಕ್ರಿಸ್ತಶಕ 450ರ ಹಲ್ಮಿಡಿ ಶಾಸನ ನಮ್ಮ ಭಾಷೆಯ ಹಿರಿಮೆಗೆ ಮೊದಲ ಸಾಕ್ಷಿ. ಆದರೆ ಕನ್ನಡದ ಬೇರುಗಳು ಅದಕ್ಕಿಂತಲೂ ಹಳೆಯದು. ತಮಿಳಿನ ತೊಲ್ಕಾಪಿಯಂ ನಂತಹ ಪ್ರಾಚೀನ ಗ್ರಂಥಗಳಲ್ಲೂ ಕನ್ನಡದ ಪದಗಳ ಉಲ್ಲೇಖವಿದೆ. 2008ರಲ್ಲಿ ಭಾರತ ಸರ್ಕಾರ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ, ಕ್ಲಾಸಿಕಲ್ ಲ್ಯಾಂಗ್ವೇಜ್ ಸ್ಥಾನಮಾನವನ್ನು ನೀಡಿ ಗೌರವಿಸಿತು. 9ನೇ ಶತಮಾನದಲ್ಲೇ ಕವಿರಾಜ ಮಾರ್ಗದಂತಹ ಶ್ರೇಷ್ಠ ವ್ಯಾಕರಣ ಗ್ರಂಥವನ್ನು ಹೊಂದಿದ್ದ ಭಾಷೆ ನಮ್ಮದು. ಕಾವೇರಿಯಿಂದ ಗೋದಾವರಿಯವರೆಗಿರ್ದ ನಾಡದ ಕನ್ನಡದೊಳ್ ಎಂದು ಅಂದೇ ನಮ್ಮ ನಾಡಿನ ವ್ಯಾಪ್ತಿಯನ್ನು ಹೇಳಲಾಗಿತ್ತು. ಪಂಪ, ರನ್ನ, ಪೊನ್ನರಂತಹ ರತ್ನತ್ರಯರಿಂದ ಹಿಡಿದು ಬಸವಣ್ಣನವರ ವಚನ ಸಾಹಿತ್ಯದ ಮೂಲಕ ಸಾಮಾಜಿಕ ಕ್ರಾಂತಿಯವರೆಗೆ, ದಾಸ ಸಾಹಿತ್ಯದಿಂದ ಆಧುನಿಕ ನವೋದಯದವರೆಗೆ ನಮ್ಮ ಸಾಹಿತ್ಯ ಶ್ರೀಮಂತಿಕೆ ಅಪಾರ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಭಾಷೆಗಳಲ್ಲಿ ಕನ್ನಡ ಮುಂಚೂಣಿಯಲ್ಲಿದೆ. 8 ಜ್ಞಾನಪೀಠ ಪ್ರಶಸ್ತಿಗಳು. ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ನಿಂದ ಹಿಡಿದು ದರಾ ಬೇಂದ್ರೆಯವರ ನಾಲ್ಕು ತಂತಿಯವರೆಗೆ, ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು, Masti Venkatesh Iyengar, Vikru Gokak, you are Ananthamurthy, Girish Karnad ಮತ್ತು ಚಂದ್ರಶೇಖರ್ ಕಂಬಾರರವರೆಗೆ ನಮ್ಮ ಸಾಹಿತಿಗಳು ಕನ್ನಡದ ಕೀರ್ತಿ ಪತಾಕೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಹಾರಿಸಿದ್ದಾರೆ. ಇದು ನಮ್ಮ ಭಾಷೆಯ ಶಕ್ತಿ. ಈ ಭಾಷೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ. ಕರ್ನಾಟಕ ಎಂದರೆ ಕೇವಲ ಇತಿಹಾಸ ಮತ್ತು ಸಾಹಿತ್ಯವಲ್ಲ, ಇದು ಕಲೆ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಉದ್ಯಮಶೀಲತೆಯ ಸಂಗಮ. ಒಂದು ಕಡೆ ನಮ್ಮ ಜಾನಪದ ಕಲೆಗಳು ನಮ್ಮ ಬೇರುಗಳನ್ನು ಗಟ್ಟಿಯಾಗಿ ಹಿಡಿದಿಟ್ಟಿವೆ. ಕರಾವಳಿಯ ಯಕ್ಷಗಾನದ ಗತ್ತು, ಮಲೆನಾಡಿನ ಡೊಳ್ಳು ಕುಣಿತದ ಶಕ್ತಿ, ಮೈಸೂರು ಭಾಗದ ಕಂಸಾಳೆಯ ನೀನಾದ, ಇವೆಲ್ಲವೂ ನಮ್ಮ ಸಂಸ್ಕೃತಿಯ ಹೆಗ್ಗುರುತುಗಳು. ಇನ್ನೊಂದು ಕಡೆ ನಾವು ಭವಿಷ್ಯವನ್ನು ನಿರ್ಮಿಸುತ್ತಿದ್ದೇವೆ. ಸರ್ ಎಂ ವಿಶ್ವೇಶ್ವರಯ್ಯರಂತಹ ದೂರದೃಷ್ಟಿಯ ಇಂಜಿನಿಯರ್ಗಳು ಹಾಕಿಕೊಟ್ಟ ಬುನಾದಿಯ ಮೇಲೆ ಇದು ಕರ್ನಾಟಕವು ಭಾರತದ ಸಿಲಿಕಾನ್ ವ್ಯಾಲಿಯಾಗಿ ಬೆಳೆದು ನಿಂತಿದೆ. ನಮ್ಮ ಬೆಂಗಳೂರು ಜಗತ್ತಿನ ಸ್ಮಾರ್ಟ್ ಆಪ್ ಹಬ್ಗಳಲ್ಲಿ ಒಂದು. ಇನ್ಫೋಸಿಸ್, ವಿಪ್ರೋದಂತಹ ದೈತ್ಯ ಕಂಪನಿಗಳು ಹುಟ್ಟಿದ್ದೇ ಈ ಮಣ್ಣಿನಲ್ಲಿ. ಭಾರತದ ಬಾಹ್ಯಾಕಾಶ ಸಂಶೋಧನೆಯ ಹೆಮ್ಮೆಯಾದ ISRO ಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ನಮ್ಮ ಬೆಂಗಳೂರಿನಲ್ಲಿ. ಚಂದ್ರಯಾನ, ಮಂಗಳಯಾನದಂತಹ ಸಾಧನೆಗಳ ಹಿಂದೆ ಕನ್ನಡಿಗರ ಶ್ರಮವೂ ದೊಡ್ಡದಿದೆ. ಬಯೋಟೆಕ್ನಾಲಜಿ, ಜೈವಿಕ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಬಯೋಕಾನ್ನಂತಹ ಸಂಸ್ಥೆಗಳ ಮೂಲಕ ಕಿರಣ್ ಮಜುಂದಾರ್ ಶಾರಂತಹ ಉದ್ಯಮಿಗಳು ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಹೀಗೆ ಕೃಷಿಯಿಂದ ಹಿಡಿದು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರವರೆಗೆ ಕರ್ನಾಟಕದ ಕೊಡುಗೆ ಅಪಾರ. ಇದು ಪ್ರತಿಯೊಬ್ಬ ಕನ್ನಡಿಗನು ಹೆಮ್ಮೆ ಪಡಬೇಕಾದ ವಿಷಯ. ಸ್ನೇಹಿತರೆ, ಇಷ್ಟೆಲ್ಲ ಸಾಧನೆ ಸಂಭ್ರಮದ ನಡುವೆ ನಾವು ಕೆಲವು ಕಠಿಣ ಸತ್ಯಗಳನ್ನು ಮತ್ತು ಸವಾಲುಗಳನ್ನು ಎದುರಿಸಬೇಕಾಗಿದೆ. ರಾಜ್ಯೋತ್ಸವದಂದು ಕೇವಲ ಹೊಗಳುವುದಲ್ಲ, ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳುವ ಬಗ್ಗೆಯೂ ಮಾತನಾಡಬೇಕು. ನಮ್ಮ ಕನ್ನಡ ಪ್ರೇಮ ಕೇವಲ ನವೆಂಬರ್ 1ಕ್ಕೆ ಸೀಮಿತವಾಗುತ್ತಿದೆಯೇ? ವರ್ಷದ ಉಳಿದ 364 ದಿನಗಳು ಕನ್ನಡ ಎಲ್ಲಿ ಹೋಗುತ್ತದೆ? ನಮ್ಮ ಅಂಗಡಿಗಳ ಬೋರ್ಡ್ಗಳಲ್ಲಿ, ನಮ್ಮ ದೈನಂದಿನ ವ್ಯವಹಾರದಲ್ಲಿ ಕನ್ನಡಕ್ಕೆ ನಾವು ಮೊದಲ ಆದ್ಯತೆ ನೀಡುತ್ತಿದ್ದೇವೆಯೇ? ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಅಭಿವೃದ್ಧಿ ಕೇವಲ ಬೆಂಗಳೂರು, ಮೈಸೂರು, ಮಂಗಳೂರಿಗೆ ಸೀಮಿತವಾದರೆ ಸಾಲದು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಂತಹ ಪ್ರದೇಶಗಳು ಸಮಗ್ರ ಅಭಿವೃದ್ಧಿ ಕಾಣಬೇಕಾಗಿದೆ. ಈ ಪ್ರಾದೇಶಿಕ ಅಸಮತೋಲನವನ್ನು ನಿವಾರಿಸುವುದು ನಮ್ಮ ಮುಂದಿರುವ ದೊಡ್ಡ ಸವಾಲು. ಇಂದು ಪೋಷಕರು ತಮ್ಮ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಕಳುಹಿಸಲು ಪೈಪೋಟಿ ನಡೆಸುತ್ತಿದ್ದಾರೆ. ಇದರಿಂದಾಗಿ ಕನ್ನಡ ಶಾಲೆಗಳು ಮುಚ್ಚುತ್ತಿವೆ. ಕನ್ನಡದಲ್ಲಿ ಓದಿದರೆ ಭವಿಷ್ಯವಿಲ್ಲ ಎಂಬ ತಪ್ಪು ಕಲ್ಪನೆ ಸಮಾಜದಲ್ಲಿದೆ. ನಮ್ಮ ಭಾಷೆಯಲ್ಲೇ ವಿಜ್ಞಾನ, ತಂತ್ರಜ್ಞಾನವನ್ನು ಕಲಿಯುವ ಅತ್ಯುತ್ತಮ ವಾತಾವರಣವನ್ನು ನಾವು ನಿರ್ಮಿಸಬೇಕಿದೆ. ಇನ್ನೊಂದು ಮುಖ್ಯವಾದ ವಿಷಯ, ಬೆಂಗಳೂರಿನಂತಹ ಮಹಾನಗರಗಳಿಗೆ ಬೇರೆ ರಾಜ್ಯಗಳಿಂದ, ದೇಶಗಳಿಂದ ಲಕ್ಷಾಂತರ ಜನರು ಉದ್ಯೋಗ ಅರಸಿ ಬರುತ್ತಾರೆ. ಇದು ನಮ್ಮ ಆರ್ಥಿಕತೆಗೆ ಒಳ್ಳೆಯದೇ. ಅತಿಥಿ ದೇವೋಭವ ಎಂಬುದು ನಮ್ಮ ಸಂಸ್ಕೃತಿ. ಆದರೆ ನಮ್ಮ ಮಣ್ಣಿಗೆ ಬಂದವರು ನಮ್ಮ ಭಾಷೆಯನ್ನು ಕಲಿಯುವ ಪ್ರಯತ್ನ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ಕನ್ನಡಿಗರು ನಮ್ಮ ನೆಲದಲ್ಲಿ ಅನ್ಯ ಭಾಷಿಕರೊಂದಿಗೆ ಹೆಮ್ಮೆಯಿಂದ ಕನ್ನಡದಲ್ಲಿ ಮಾತನಾಡಬೇಕು. ನಮ್ಮ ಭಾಷೆಯ ಬಗ್ಗೆ ನಮಗೆ ಕೀಳರಿಮೆ ಇರಬಾರದು.
ಕನ್ನಡವನ್ನು ಉಳಿಸುವುದು, ಬೆಳೆಸುವುದು ಕೇವಲ ಸರ್ಕಾರದ, ಸಾಹಿತಿಗಳ ಅಥವಾ ಕನ್ನಡ ಸಂಘಟನೆಗಳ ಕೆಲಸವಲ್ಲ. ಇದು ನನ್ನ, ನಿಮ್ಮ, ನಮ್ಮೆಲ್ಲರ ಜವಾಬ್ದಾರಿ. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಕನ್ನಡವನ್ನು ಬಳಸಿ. ಅಂಗಡಿಯಲ್ಲಿ, ಬ್ಯಾಂಕಿನಲ್ಲಿ, ಕಚೇರಿಯಲ್ಲಿ ಕನ್ನಡದಲ್ಲೇ ಮಾತನಾಡಿ. ನಿಮ್ಮ ಮಕ್ಕಳಿಗೆ ಕನ್ನಡ ಓದಲು, ಬರೆಯಲು ಕಲಿಸಿ. ಅವರಿಗೆ ನಮ್ಮ ಇತಿಹಾಸದ, ನಮ್ಮ ಸಾಹಿತ್ಯದ ಕತೆಗಳನ್ನು ಹೇಳಿ. ಧನ್ಯವಾದಗಳು.